ನ್ಯೂಸ್ ಎಟ್ ನೈನ್ಗೆ ಸ್ವಾಗತ. ನಾನು ಅಖಿಲ ಅಗರಿ. ಭಾರತದ ಸ್ವಾಭಿಮಾನವನ್ನ ಬಡಿದೆಬ್ಬಿಸಿದ ಸಿಡಿಲ ಸಂತ ಸ್ವಾಮಿ ವಿವೇಕಾನಂದರು ಹಾಗೂ ಭಾರತದ ಸ್ವಾತಂತ್ರ್ಯ ಸಂಗ್ರಾಮಕ್ಕೆ ಹೊಸ ಮುನ್ನುಡಿಯನ್ನು ಬರೆದ ನೇತಾಜಿ ಸುಭಾಷ್ ಚಂದ್ರ ಬೋಸ್ರಂತಹ ಮಹಾನ್ ವ್ಯಕ್ತಿಗಳು ಪ್ರಸ್ತುತ ಕಾಲಘಟ್ಟದಲ್ಲೂ ಭಾರತದ ಯುವ ಪೀಳಿಗೆಗೆ ಪ್ರೇರಣೆ ಮತ್ತು ಸ್ಫೂರ್ತಿಯಾಗಿದ್ದಾರೆ ಎಂದು ಹಿಂಜಾವೆಯ ಕ್ಷೇತ್ರೀಯ ಸಂಯೋಜಕರಾದ ಜಗದೀಶ್ ಕಾರಂತ್ ಹೇಳಿದ್ದಾರೆ. ಇವರು ಬಿಸಿ ರೋಡ್ನ ಶ್ರೀ ರಕ್ತೇಶ್ವರಿ ದೇವಸ್ಥಾನದ ಮುಂಭಾಗದಲ್ಲಿ ಹಿಂದೂ ಜಾಗರಣ ವೇದಿಕೆ ಬಂಟ್ವಾಳ ತಾಲೂಕು ಮಂಗಳೂರು ಗ್ರಾಮಾಂತರ ಜಿಲ್ಲೆಯ ಆಶ್ರಯದಲ್ಲಿ ಸ್ವಾಮಿ ವಿವೇಕಾನಂದ ಮತ್ತು ನೇತಾಜಿ ಸುಭಾಷ್ ಚಂದ್ರ ಬೋಸ್ ಅವರುಗಳ ಜನ್ಮ ಜಯಂತಿಯ ಪ್ರಯುಕ್ತ ನಡೆದ ಹಿಂದೂ ಯುವ ಸಮಾವೇಶದಲ್ಲಿ ದಿಕ್ಸೂಚಿ ಭಾಷಣವನ್ನು ಮಾಡಿದ್ರು.
ಹಿಂದೂಗಳು ಅಂತ ಹೇಳಿಕೊಳ್ಳುವುದಕ್ಕೆ ಹಿಂದೇಟು ಹಾಕುವ, ಮುಜುಗರವನ್ನು ಪಟ್ಟುಕೊಳ್ಳುವ ಸಂದರ್ಭವನ್ನು ನೋಡ್ತೇವೆ. ಅವತ್ತಿನ ಭಾರತದಲ್ಲಿ ಹೇಗಿರಬಹುದು, ಅಂತಹ ಸಂದರ್ಭದಲ್ಲಿ ಆ ಜಗತ್ತಿನ ವೇದಿಕೆಯನ್ನು ಹತ್ತಿ ಭಾರತದ ಬಡಿದು ಎಬ್ಬಿಸಬೇಕಾದರೆ ಆ ಮಹಾನ್ ವ್ಯಕ್ತಿಯ ಎದೆಯಲ್ಲಿ ಇದ್ದ ಛಾತಿ ಎಂತಹದ್ದು ಅನ್ನುವುದನ್ನು ಕಲ್ಪನೆ ಮಾಡಿಕೊಳ್ಳಿ. ಇವತ್ತಿಗೂ ಕೂಡ ಸನಾತನ ಧರ್ಮವನ್ನು ನಾಶ ಮಾಡುವ ಮಾತುಗಳು ಕೇಳಿ ಬರ್ತದೆ. ಬಹುದು ನಾವು ಹಿಂದೂಗಳು, ಈ ಮಾತನ್ನ ಆ ಕಾರ್ಗತ್ತಲ ಸಂದರ್ಭದಲ್ಲಿಯೇ ಜಗತ್ತಿನ ವೇದಿಕೆಯನ್ನ ಹತ್ತಿ ಸ್ವಾಮಿ ವಿವೇಕಾನಂದರು ಗರ್ಜನೆಯನ್ನ ಮಾಡಿದ್ರು. ಕಲ್ಪನೆ ಮಾಡ್ಕೊಳ್ಳಿ, ಇವತ್ತಿಗೂ ಕಡೆ ಇವತ್ತಿಗೂ ಕೂಡ ನಾವು ಹಿಂದೂಗಳು. ಚಂದ್ರ ಬೋಸ್ ಅವರಿಬ್ಬರು ಭಾರತದ ಯುವಕರಿಗೆ ಇವತ್ತಿಗೂ ಪ್ರೇರಣೆ, ಇವತ್ತಿಗೂ ಸ್ಫೂರ್ತಿ.